bangladesh ದ ಮಾಜಿ ಪ್ರಧಾನಿ sheikh hasina ಪಾಲಿಗೆ ಇಂದು ಕರಾಳ ದಿನ. ಹಸೀನಾಗೆ ಮರಣದಂಡನೆ ವಿಧಿಸಿದ ಬಾಂಗ್ಲಾದ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ. bangladesh ದ ಮಾಜಿ ಪ್ರಧಾನಿ sheikh hasina ಅವರ ಪಾಲಿಗೆ ಇಂದು ಕರಾಳ ದಿನ. ಏಕೆಂದ್ರೆ ಬಾಂಗ್ಲಾದ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಹಸೀನಾ ಅವರಿಗೆ ಮರಣದಂಡನೆ ವಿಧಿಸಿದೆ. ಏಕೆಂದ್ರೆ ಕಳೆದ ವರ್ಷ ನಡೆದಂತಹ ವಿದ್ಯಾರ್ಥಿಗಳ ದಂಗೆಯನ್ನ ಹತ್ತಿಕ್ಕಲಿಕ್ಕೆ ಕ್ರೂರ ಕ್ರಮ ತೆಗೆದುಕೊಂಡ ಆರೋಪ ಅವರ ಮೇಲಿತ್ತು. ಹಲವು ತಿಂಗಳುಗಳ ಕಾಲ ವಿಚಾರಣೆ ನಡೆಸಿದ ನ್ಯಾಯಾಲಯ 3 ಆರೋಪಗಳಲ್ಲಿ ಹಸೀನಾ ಅವರನ್ನ ತಪ್ಪಿತಸ್ಥರೆಂದು ಘೋಷಿಸಿ ಮರಣದಂಡನೆ ವಿಧಿಸಿದೆ. ಹಾಗಾದ್ರೆ ಏನಿದು ಕೇಸ್? ಶೇಖ್ ಹಸೀನಾರ ಫಸ್ಟ್ ರಿಯಾಕ್ಷನ್ ಏನು? ಈ ಕುರಿತಾದ ಮಾಹಿತಿ ಎಲ್ಲಿದೆ? ನ್ಯಾಯಮೂರ್ತಿ ಮೊಹಮ್ಮದ್ ಘೋಲಂ ಮೊರ್ತುಜಾ ಮಜುಂದಾರ್ ನೇತೃತ್ವದ ತ್ರಿಸದಸ್ಯ ನ್ಯಾಯಮಂಡಳಿಯು sheikh hasina ವಿರುದ್ಧ ಮರಣದಂಡನೆ ತೀರ್ಪು ನೀಡಿತು. ಅವರ ನಿಕಟವರ್ತಿಗಳಾದ ಮಾಜಿ ಗೃಹ ಸಚಿವ ಅಸಾದು ಜಮಾನ್ ಖಾನ್ ಕಮಾಲ್ ಮತ್ತು ಮಾಜಿ ಪೊಲೀಸ್ ಮುಖ್ಯಸ್ಥ ಚೌಧರಿ ಅಬ್ದುಲ್ಲಾ ಅಲ್ ಮಾಮೂನ್ ವಿರುದ್ಧವೂ ತೀರ್ಪು ಪ್ರಕಟಿಸಿತು. ತೀರ್ಪಿನ ಬಗ್ಗೆ ಹಸೀನಾ ಮೊದಲ ಪ್ರತಿಕ್ರಿಯೆ ಏನು? ತಮ್ಮ ವಿರುದ್ಧ ಮರಣದಂಡನೆ ಶಿಕ್ಷೆ ವಿಧಿಸಿದ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿರುವಂತಹ ಹಸೀನಾ, ಯಾವುದೇ ಪ್ರಜಾಪ್ರಭುತ್ವವಲ್ಲದ ಹಾಗೂ ಜನರಿಂದ ಆಯ್ಕೆಯಾಗದ ಸರ್ಕಾರದಲ್ಲಿರುವಂತಹ ಉಗ್ರಗಾಮಿ ವ್ಯಕ್ತಿಗಳ ಲಜ್ಜೆಗೆಟ್ಟ ಮತ್ತು ಕೊಲೆಗಡುಕ ಉದ್ದೇಶವನ್ನ ಈ ತೀರ್ಪು ಬಹಿರಂಗಪಡಿಸಿದೆ ಅಂತ ಅವಾಮಿ ಲೀಗ್ ಮುಖ್ಯಸ್ಥರಾದಂತಹ sheikh hasina ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಸೀನಾ, ಕಮಾಲ್ ಮತ್ತು ಮಾಮೂನ್ ವಿರುದ್ಧ 5 ಆರೋಪಗಳಿದೆ. ಕೊಲೆ, ಕೊಲೆಯತ್ನ, ಚಿತ್ರಹಿಂಸೆ ಮತ್ತು ಅಮಾನವೀಯ ಕೃತ್ಯಗಳಂತಹ ಆರೋಪಗಳನ್ನ ಹೊತ್ತಿದ್ದಾರೆ. ಈ ಆರೋಪಗಳಲ್ಲಿ ಪ್ರಮುಖವಾದದ್ದು ಹಸೀನಾ ಅವರು ಪ್ರತಿಭಟನಾಕಾರರನ್ನ ಕೊಲ್ಲಲು ಆದೇಶಿಸಿದ್ದಾರೆ ಎಂಬುದು. 2024 ಆಗಸ್ಟ್ ತಿಂಗಳಲ್ಲಿ bangladesh ದಲ್ಲಿ ದೊಡ್ಡ ಪ್ರಮಾಣದ ವಿದ್ಯಾರ್ಥಿ ಚಳುವಳಿ ನಡೆಯಿತು. ಇದನ್ನ ಹತ್ತಿಕ್ಕಲು ಮಾರಕ ಆಯುಧಗಳನ್ನ ಬಳಸಲು ಹಸೀನಾ ಸರ್ಕಾರ ಆದೇಶಿಸಿದೆ ಎಂಬ ಆರೋಪ ಅವರ ಮೇಲೆ ಇದೆ. ಜುಲೈ 15 ಮತ್ತು ಆಗಸ್ಟ್ 15ರ ನಡುವಿನ ಚಳುವಳಿಯ ಸಮಯದಲ್ಲಿ 1400 ಜನರು ಸಾವಿಗೀಡಾಗಿದ್ದಾರೆ ಅಂತ ವಿಶ್ವಸಂಸ್ಥೆಯ ವರದಿಯೊಂದು ತಿಳಿಸಿದೆ. ಹಸೀನಾ ಪ್ರಸ್ತುತ ಭಾರತದಲ್ಲಿ ವಾಸಿಸ್ತಾ ಇದ್ದಾರೆ. 2024 ಆಗಸ್ಟ್ 4ರಂದು bangladesh ವನ್ನ ತೊರೆದು ಭಾರತಕ್ಕೆ ಮರಳಿದ್ರು. ಕಮಲ್ ಕೂಡ ಭಾರತದಲ್ಲಿದ್ದಾರೆ ಎಂದು ನಂಬಲಾಗಿದೆ. ಮೊಹಮ್ಮದ್ ಯೂನಸ್ ನೇತೃತ್ವದ ಮಧ್ಯಂತರ ಸರ್ಕಾರವು ಹಸೀನಾ ಅವರನ್ನ bangladesh ಕ್ಕೆ ವಾಪಸ್ ಕಳಿಸುವಂತೆ ವಿನಂತಿಸಿತ್ತು. ಆದರೆ ಭಾರತ ಮಾತ್ರ ಅದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ. ತೀರ್ಪಿನ ಮೊದಲು bangladesh ದಾದ್ಯಂತ ಭದ್ರತೆಯನ್ನ ಬಿಗಿಗೊಳಿಸಲಾಗಿತ್ತು.